ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ. ನಂಜನಗೂಡು ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ತಾಲ್ಲೂಕು ಕಾರ್ಮಿಕ ಇಲಾಖೆ ಹಾಗೂ ರಿಶಿ ಎಫ್ಐಬಿಸಿ ಸೊಲ್ಯೂಷನ್ ಪ್ರೈವೇಟ್ ಲಿಮಿಟೆಡ್ ಸಿಂಧುವಳ್ಳಿಪುರ ಘಟಕ ನಂಜನಗೂಡು ಇವರ ಸಹಯೋಗದೊಂದಿಗೆ ಅಂತರ್‌ರಾಷ್ಟ್ರೀಯ ಕಾರ್ಮಿಕರ ದಿನಾಚರಣೆಯನ್ನು, ಅದರಲ್ಲೂ ಕೂಡ ವಿಶೇಷವಾಗಿ ಕಾನೂನು ಸಾಕ್ಷರತಾ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಗೌರವಾನ್ವಿತರಾದ ಶಶಿಕಲಾಜಿ, ಎರಡನೇ ಅಪರ ಸಿವಿಲ್ ನ್ಯಾಯಾಧೀಶರು ಹಾಗೂ ಇದರ ಅಧ್ಯಕ್ಷತೆಯನ್ನು ಶ್ರೀ ಬ್ರಹ್ಮಪ್ರಸಾದ್, ಪ್ಲಾಂಟ್ ಮುಖ್ಯಸ್ಥರು, ರಿಶಿ ಎಫ್ಐಬಿಸಿ ಸೊಲ್ಯೂಷನ್ ಪ್ರೈವೇಟ್ ಲಿಮಿಟೆಡ್ ಸಿಂಧುವಳ್ಳಿಪುರ ಘಟಕ ನಂಜನಗೂಡುರವರು ವಹಿಸಿದ್ದು, ಮುಖ್ಯ ಅತಿಥಿಯಾಗಿ ಸುರೇಶ್, ಅಧ್ಯಕ್ಷರು, ವಕೀಲರ ಸಂಘ ನಂಜನಗೂಡು, ಎನ್ ಶ್ರೀಕಂಠಪ್ರಸಾದ್, ಅಪರ ಸರ್ಕಾರಿ ವಕೀಲರು, ಎಸ್ ಸೋಹನ್ ಕುಮಾರ್, ಉಪಾಧ್ಯಕ್ಷರು ನಂಜನಗೂಡು, ಆರ್ ರೇಣುಕಾ ಪ್ರಸಾದ್, ಕಾರ್ಯದರ್ಶಿ, ವಕೀಲರ ಸಂಘ. ಉಪನ್ಯಾಸವನ್ನು ಕೂಡ ನಡೆಸಲಾಯಿತು. ರಾಜಶೇಖರಯ್ಯ ಬಿ ಎಂ, ಕಾರ್ಮಿಕ ನಿರೀಕ್ಷಕರು, ನಂಜನಗೂಡು ಇವರು ಮಂಡಿಸಿದ ವಿಷಯ ಕಾರ್ಮಿಕರಿಗಾಗಿ ಕಾನೂನು ಮತ್ತು ಇಲಾಖೆಯ ಸೌಲಭ್ಯಗಳ ಕುರಿತು ತಿಳಿಸಿರುತ್ತಾರೆ. ದೊರೆಸ್ವಾಮಿರವರು ವಕೀಲರು, ಇವರು ಸಾರ್ವಜನಿಕ ಆಡಳಿತದಲ್ಲಿ ಕರ್ನಾಟಕ ಲೋಕಾಯುಕ್ತ ಸಂಸ್ಥೆ ಮತ್ತು ಕಾನೂನು ಸೇವಾ ಪ್ರಾಧಿಕಾರದ ಪಾತ್ರ, ಇದರ ಮಹತ್ವವನ್ನು ತಿಳಿಸಿರುತ್ತಾರೆ. ಇದೇ ಸಂದರ್ಭದಲ್ಲಿ ವಕೀಲರ ಸಂಘದ ಪದಾಧಿಕಾರಿಗಳು, ಸದಸ್ಯರು, ಪ್ಯಾನೆಲ್ ವಕೀಲರು ಮತ್ತು ಕಾರ್ಖಾನೆಯ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಮುಂತಾದ ಕ ಕಾರ್ಮಿಕ ವರ್ಗದವರು ಭಾಗವಹಿಸಿದ್ದರು.
ನಾನು ನಿರೂಪಣೆ ಮಾಡ್ತೇನೆ, ಕೊನೆಯಲ್ಲಿ. ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ಈ ದಿನ ಅಂತರ್‌ರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ ಅಂಗವಾಗಿ ತಮ್ಮ ಕಾರ್ಖಾನೆಯಲ್ಲಿ ಈ ದಿನ ಕಾರ್ಮಿಕ ದಿನಾಚರಣೆ ಹಮ್ಮಿಕೊಂಡಿದ್ದು, ಕಾರ್ಮಿಕ ದಿನಾಚರಣೆಯ ಸ್ವಾಗತವನ್ನು ಈ ಕಾರ್ಖಾನೆಯ Rishi F F B C solution private limited Sindhuvalli Brahma Prasad plant ಮುಖ್ಯಸ್ಥರು ಅವರು ಈ ಸ್ವಾಗತ ಭಾಷಣವನ್ನು.
ಇಂದಿನ ದಿನ ನಮ್ಮ ರಿಶಿ ಎಫ್ I B C ಸಂಸ್ಥೆ ನಮ್ಮ ನಂಜನಗೂಡು ತಾಲೂಕಿನ ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ ಹಾಗೂ ಕಾರ್ಮಿಕ ಇಲಾಖೆಯ ವತಿಯಿಂದ ಅವರ ಸಹಯೋಗ ಸಹಯೋಗದೊಂದಿಗೆ ಅಂತರ್‌ರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಾವು ಒಂದು ಯಾವುದಾದ್ರೂ ಒಂದು ಟಾಪಿಕ್ನ ನಾವು ಸೆಲೆಕ್ಟ್ ಮಾಡಿ ಅದ್ರ ಬಗ್ಗೆನೇ ಒಂದು ಕಾರ್ಯಕ್ರಮ ಮಾಡೋಣ ಅಂತ ಡಿಸೈಡ್ ಮಾಡಿದ್ವಿ. ಅದೇ ರೀತಿ ಕಾನೂನು ಸಾಕ್ಷರತಾ ಕಾರ್ಯಕ್ರಮ ಅಂತೇಳಿ ಇವತ್ತಿನ ಕಾರ್ಯಕ್ರಮದ ಟೈಟಲ್. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲು ನಮ್ಮ ಗೌರವಾನ್ವಿತ ಆ, ನ್ಯಾಯಾಧೀಶರಾದಂಥ ಮೇಡಮ್ ಶಿಶ್ ಶಶಿಕಲಾ ಅವರು ಬಂದಿದ್ದಾರೆ. ಅವರಿಗೆ ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಅವರಿಗೂ ಸಹ ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಕೋರಲಿಕ್ಕೆ ಬಯಸ್ತೇನೆ. ಹಾಗೆ ಇವತ್ತು ಮುತ್ತುರಾಜ್ ಸಾಹೇಬ್.
ಕಾರ್ಮಿಕ ಇಲಾಖೆ ನಂಜನಗೂಡು ಹಾಗೂ Rishi F I B C solution private limited Sindhuvalli ಘಟಕ ನಂಜನಗೂಡು ಇವರುಗಳ ಸಂಯುಕ್ತಾಶ್ರಯದಲ್ಲಿ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯನ್ನು ಆಚರಣೆ ಮಾಡ್ತಿದ್ದೀವಿ. ಈ ಕಾರ್ಮಿಕ ದಿನಾಚರಣೆನ ನಾವು ಏನಕ್ಕೆ ಆಚರಣೆ ಮಾಡ್ತೀವಿ ಅಂತಂದರೆ ಅದಕ್ಕೊಂದು ಹಿನ್ನೆಲೆ ಇದೆ. ಸೊ ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತನೇ ಶತಮಾನದಲ್ಲಿ ಏನಾಯ್ತು ಅಂತ ಅಂದರೆ ಕೈಗಾರಿಕಾ ಕ್ರಾಂತಿ ಆಯಿತು. ಕೈಗಾರಿಕಾ ಕ್ರಾಂತಿ ಆದಂಥ ಟೈಮಲ್ಲಿ ಸಮಾಜದಲ್ಲಿ ಎರಡು ಘಟಕ ಎರಡು ವರ್ಗಗಳು ಹುಟ್ಕೊಂಡ್ವು. ಒಂದು ಕಾರ್ಮಿಕ ವರ್ಗ, ಇನ್ನೊಂದು ಬಂಡವಾಳ ಬಂಡವಾಳಶಾಹಿ ವರ್ಗ. ಬಂಡವಾಳಶಾಹಿ ವರ್ಗ ಅಂತ ಅಂದರೆ ಮಾಲೀಕರು. ಮಾಲೀಕರು ಏನು ಮಾಡ್ತಿದ್ರು, ಕಾರ್ಖಾನೆಯಲ್ಲೇ ದುಡಿಯುವಂಥ ಕಾರ್ಮಿಕರನ್ನ ಶೋಷಣೆ ಮಾಡ್ತಿದ್ರು, ಅವ್ರಿಗೆ ರಜಾ ಕೊಡ್ತಿರ್ಲಿಲ್ಲ, ಸತತ ಹನ್ನೆರಡು ಗಂಟೆಗಳ ಕಾಲ ದುಡಿಸ್ಕೊಳ್ತಿದ್ರು, ಅವ್ರಿಗೆ ಯಾವುದೇ ರೀತಿ ಸೌಲಭ್ಯ ಇರಲಿಲ್ಲ, ವಾರದಲ್ಲಿ ಏಳು ದಿನವೂ ದುಡಿಬೇಕಾಗಿತ್ತು. ಮತ್ತು ಮಕ್ಕಳನ್ನೂ ಸಹ ತಮ್ಮ ಕೈಗಾರಿಕಾ ಚಟುವಟಿಕೆಗಳಿಗೆ ತೊಡಗಿಸ್ಕೊಳ್ತಾ ಇದ್ರು. ಇದರಿಂದ ಕಾರ್ಮಿಕರಲ್ಲಿ ಒಂದು ರೀತಿ ಅಸಮಾಧಾನ ಭುಗಿಲೆತ್ತು. ಆ ಟೈಮಲ್ಲಿ ಯೂನಿಯನ್ಗಳೆಲ್ಲ ಹುಟ್ಕೊಂಡ್ವು. ಆ ಯೂನಿಯನ್ಗಳೆಲ್ಲ ಒಟ್ಟಾಗಿ ಕಾರ್ಮಿಕರಿಗೆ ಆಗ್ತಿದ್ದ ಶೋಷಣೆಯನ್ನು ಶೋಷಣೆಯನ್ನು ತಪ್ಪಿಸಬೇಕು ಅನ್ನೋ ಉದ್ದೇಶದಿಂದ ಚಳುವಳಿಗಳನ್ನ ಶುರು ಮಾಡಿ ಮಾಡಿದ್ರು ಅಮೇರಿಕಾದಲ್ಲಿ. ಆ ಟೈಮಲ್ಲಿ ಮೇ ಒಂದನೇ ತಾರೀಕು ಆ ಚಳುವಳಿ ಶುರುವಾಗಿದ್ದು, ಮೇ ಎರಡನೇ ತಾರೀಕು ಚಳುವಳಿ ನಡೀತಿತ್ತು. ಮೇ ಮೂರನೇ ತಾರೀಕು ತುಂಬ ಚಳುವಳಿ ಒಂದು ಅಂತಿಮ ಘಟ್ಟ ತಲುಪ್ತು. ನಾಲ್ಕನೇ ತಾರೀಕು ಏನಾಯಿತು, ದೊಡ್ಡ ಗಲಾಟೆ ಆಗಿ ಆ ಗಲಾಟೆ ಟೈಮಲ್ಲಿ ಒಂದು ಐದು ಜನ ಪೊಲೀಸರು ಮತ್ತು ಕಾರ್ಮಿಕರೆಲ್ಲ ಸಾವನ್ನಪ್ಪಿದ್ರು. ಆ ಆ ಚಳುವಳಿಯ ಪ್ರತಿಫಲವಾಗಿ ಏನಾಯಿತು ಅಂತ ಅಂದರೆ, ಕಾರ್ಮಿಕರಿಗೆ ಏನು ಹನ್ನೆರಡು ಗಂಟೆಗೆ ದುಡಿಸ್ಕೊಳ್ತಾ ಇದ್ರು ಮಾಲೀಕರು, ಆ ಕೆಲಸದ ಅವಧಿನ ಎಂಟು ಗಂಟೆಗೆ ಇಳಿಸ್ ಗಂಟೆಗಳಿಗೆ ಇಳಿಸಲಾಯಿತು. ಆನಂತರ ಕಾರ್ಮಿಕರಿಗೆ ರಜಾ ರಜಾ ಸೌಲಭ್ಯಗಳು ಸಿಕ್ತು ಮತ್ತು ಕನಿಷ್ಠ ವೇತನ.
ಬೇರೆ ಈಗಾಗಲೇ ನಮ್ಮ ಕಾರ್ಮಿಕರು ಹೇಳಿದ್ದಾರೆ, ಮೊದಲಿನಷ್ಟು ಎಲ್ಲೂ ಕಾರ್ಮಿಕ ಸ್ಟ್ರೈಕ್ಗಳು ಮೊದಲು ತಿಂಗ್ಳುಗಟ್ಟಲೆ ನಂಜನಗೂಡು ಸುಜಾತ ಮಿಲ್ ಅಂದರೆ ಹೆಸರು ಕೇಳಿರ್ಬೋದು, ನಮ್ಮ ತಂದೆ ಮನೆಯವ್ರು ಕೇಳಿ ಸ್ಟ್ರೈಕ್ಗೆ ದೊಡ್ಡ ಫೇಮಸ್. ಅದು ಎಷ್ಟು ಒಂದು ದೊಡ್ಡ ಫ್ಯಾಕ್ಟ್ರಿ ಅಂದರೆ ಮೂರ್ನಾಲ್ಕು ಸಾವಿರ ಜನ ಫ್ಯಾಕ್ಟ್ರಿ ಕೆಲಸ ಮಾಡಿದ್ರು, ಹತ್ತಾರು ಸಾವಿರ ಜನ ಡಿಪೆಂಡ್ ಆಗಿದ್ದರು. ಎಂಟೈರ್ ನಂಜನಗೂಡು ಫೈನಾನ್ಷಿಯಲ್ ಒಂದು ಸ್ಟೆಬಿಲಿಟಿ ಆ ಫ್ಯಾಕ್ಟ್ರಿ ಮೇಲೆ ಡಿಪೆಂಡ್ ಆಗಿತ್ತು. ಹತ್ತನೇ ತಾರೀಕು ಸಂಬಳ ಅಂತಂದರೆ ಸ ಊರಲ್ಲಿ ಓಡಾಡೋಕ್ಕಾಗ್ತಿಲ್ಲ, ಮೂರು ಶಿಫ್ಟು ನಡೀತಾ ಇತ್ತು ಅಲ್ಲಿ. ಒಂದು ಸಣ್ಣ ಕೇವಲ ಎರಡೇ ಎರಡು ರೂಪಾಯಿ ವಿಚಾರಕ್ಕೆ ಅವರು ಕಾರ್ಮಿಕರು ಮತ್ತು ಮಾಲೀಕರು ನಮ್ಮ ಬಾಗಿಲಾಕಿ ಇವತ್ತು ಸ್ಮಶಾನ ಸದೃಶ ಆಗಿದೆ. ನೋಡ್ದಾಲೆಲ್ಲ ಪ್ರತಿ ಸರಿ ನಮ್ಮ ಮೈಸೂರಲ್ಲಿ ನೋಡಿ ತುಂಬ ಸಂಕಟ, ಹತ್ತಿರದಿಂದ ನೋಡಿದ್ದೆ. ಅದು ಒಂದು ಸಣ್ಣ ವಿಚಾರ. ಇವತ್ತು ಇದೇ ಇದೇ ಸಿ ಎಮ್ ಆಗಿದ್ದವರು ಇದೇ ಥರ ರೌಂಡ್ ಟೇಬಲ್ ಮಾತುಕತೆ ಕೊಡಿಸಿ ಸಿದ್ದರಾಮಯ್ಯ ಎರಡು ರೂಪಾಯಿ ತಾನೇ ಕೊಡ್ತೀನಿ ಹೋಗ್ರಯ್ಯ ಅಂದಾಗ ನಮ್ಮ ಕಾರ್ಮಿಕರು ಹಠ ಮಾಡಿ ಅವತ್ತು ಬಾಗಿಲು ಮುಚ್ಚಿಬಿಟ್ರು. ಅವ್ರಿಗೇನು ಆ ಫ್ಯಾಕ್ಟ್ರಿ ಓನರ್ ಬಿರ್ಲಾ ಅವ್ರಿಗೆ ಈ ನಂಜನಗೂಡಲ್ಲಿ ಫ್ಯಾಕ್ಟ್ರಿ ಇದೆ ಅಂತ ನನಗೆ ಗೊತ್ತಿಲ್ಲ, ನೂರಾರು ಫ್ಯಾಕ್ಟ್ರಿ ಇದೊಂದು ಅದೊಂದು ಇದೆಯಾ, ಹೋದ್ರು ಹೋಗ್ಲಿ ಮಾಡೋದು ಏಟ್ ಬಿದ್ದಿದ್ದು ನಂಜನಗೂಡಿಗೆ. ಇವತ್ತವರೆಗೂ ಅದು ಮತ್ತೆ ತಲೆ ಎತ್ಕೊಳ್ಳೋಕೆ ಆಗ್ತಾ ಇಲ್ಲ. ಅಲ್ಲಿದ್ದ ಕಾರ್ಮಿಕರುಗಳೆಲ್ಲ ಎಲ್ಲ ಕಡೆ ದಿನಗೂಲಿ ನೌಕರರಾಗಿದ್ದಾರೆ, ಗಾರೆ ಕೆಲಸ ಮಾಡ್ತಾರೆ, ತರಕಾರಿ ಮಾಡ್ತಾರೆ, ಇದು ಮಾಡಿ ಎಲ್ಲ ಯಾರೇ ನಂಜನಗೂಡಲ್ಲಿ ಕೇಳಿದ್ರು ಅಂತ ಸುಜಾತ ಮಿಲ್ ನೌಕರರು ಅಂತ ಹೇಳ್ತಿರೋ ಅವಾಗ ಅವ್ರ ಮನೇಲಿ ಒಬ್ಬೊಬ್ರು ಇರ್ತಾಯಿದ್ರು. ಇಡೀ ಎಂಟೈರ್ ಅದು ಚೇತರಿಸ್ಕೊಳ್ಳೋಕೆ ಹತ್ತು ಒಂದು ಎರಡು ಮೂರು ದಶಕಗಳು ಇನ್ನೂ ಚೇತರಿಸ್ಕೊಂಡಿಲ್ಲ. ಅದರಿಂದ ನಾ ಹೇಳ್ದಷ್ಟೇ, ನಮ್ಮ ಸಾಹೇಬ್ ಹೇಳ್ದಂಗೆ ನೀವು ಒಂದು ಮನೆ ಇರ್ತಾರ ಸರಿ, ನೀವು ಏನೇ ಕಾರ್ಯ ಇದ್ದಿದ್ರು ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ, ಮಾತುಕತೆ ಬೇಕಾಷ್ಟಿದೆ, ಅಲ್ಲಿ ಕಮಿಷನರ್ ಇದ್ದಾರೆ, ನಿಮ್ಮ ಲೀಗ ಕಾರ್ಮಿಕ ಇಲಾಖೆ ಎಲ್ಲ ಮಾಡಿ ಈಗ ನಿಮ್ಗೆ ಸಾಕಷ್ಟು ಅನುಕೂಲಗಳು ಸರ್ಕಾರದಿಂದ ಆಗಿದೆ.
ಹಲವು ಕಾನೂನುಗಳು ಕಾರ್ಮಿಕರಾಗಿ ಕಾರ್ಮಿಕರಿಗಾಗಿಯೇ ರೂಪಿಸಲಾಗಿದೆ. ಅದರಲ್ಲಿ ಮುಖ್ಯವಾಗಿ ಕೈಗಾರಿಕಾ ವಿವಾದ ಕಾಯ್ದೆ ಸಾವಿರದ ಒಂಬೈನೂರ ನಲವತ್ತೆಂಟು ಇದೆ. ಅದರಲ್ಲಿ ತಮ್ಮ ಕಾರ್ಮಿಕರಿಗೆ ಮಾಲೀಕ ವರ್ಗದವರು ಒಂದು ವೇಳೆ ಕೆಲಸದಿಂದ ತೆಗೆದಂಥ ಪಕ್ಷದಲ್ಲಿ ತಾವು ಧೈರ್ಯ ಕೆಡ ಗೆಡದೆ, ಯಾವುದೇ ಒಂದು ಧೃತಿಗೆಡದೆ ನಿಮಗೆ ಕ ಕೈಗಾರಿಕಾ ವಿವಾದ ಕಾಯ್ದೆ ಕಲಂ ಟೆನ್ ಫೋರ್ ಅಡಿಯಲ್ಲಿ ಕಾರ್ಮಿಕ ನ್ಯಾಯಾಲಯ ಅಥವಾ ಔದ್ಯಮಿಕ ನ್ಯಾಯಾಧಿಕರಣಕ್ಕೆ ನೀವು ಅರ್ಜಿ ಸಲ್ಲಿಸಿ ಅಲ್ಲಿ ನೀವು ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿದೆ. ಒಂದು ಒಂದು ಕಾರ್ಮಿಕ ಅನ್ನಿಸ್ಕೊಬೇಕಾದ್ರೆ ಒಂದು ಕ ಘಟಕದಲ್ಲಿ ಕನಿಷ್ಠ ಇನ್ನೂರ ನಲವತ್ತು ದಿನ ಕೆಲಸ ನಿರ್ವಹಿಸಬೇಕಾಗಿರುತ್ತದೆ. ಇನ್ನೂರ ನಲವತ್ತು ಟೂ ಫಾರ್ಟಿ ಡೇಸ್ ಕೆಲಸ ಅಲ್ಲಿ ಕಂಪ್ಲೀಟ್ ಮಾಡಿದ ನಂತರ ಯಾವುದೇ ಕಾರಣವಿಲ್ಲದೆ ಮಾಲೀಕ ವರ್ಗದ ತಮ್ಮನ್ನು ಕೆಲಸದಿಂದ ತೆಗೆದಂಥ ಪಕ್ಷದಲ್ಲಿ ತಾವು ನೇರವಾಗಿ ಕಾರ್ಮಿಕ ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸಿ ತಮ್ಮ ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿರುತ್ತದೆ. ಅದೇ ರೀತಿ ತಮ್ಮ ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ವಾರ್ಷಿಕ ವೇತನ ಬಡ್ತಿ ಇರ್ಬೋದು ಅಥವಾ ತಮ್ಮನ್ನ ವರ್ಗಾವಣೆ ಮಾಡಿದಂಥ ವಿಷಯದಲ್ಲಿ ಈಗ ಏನಾದ್ರು ನಿಮಗೆ ತೊಂದರೆಯಾದಂಥ ಪಕ್ಷದಲ್ಲಿ ಔದ್ಯಮಿಕ ನ್ಯಾಯಾಧಿಕರಣದಲ್ಲಿ ಕೂಡ ಅರ್ಜಿ ಸಲ್ಲಿಸಿ ನೀವು ಅಲ್ಲಿ ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿದೆ. ಅಲ್ಲದೆ ನೀವು ನಮ್ಮ ಕಾರ್ಮಿಕ ಇಲಾಖೆ ಮುಖಾಂತರ ಕೂಡ ರಾಜಿ ಸಂಧಾನ ಅಧಿಕಾರಿಗಳು ಅಂತ ಕಾರ್ಮಿಕ ಅಧಿಕಾರಿಗಳು, ಸಹಾಯಕ ಕಾರ್ಮಿಕ ಆಯುಕ್ತರು, ಉಪ ಕಾರ್ಮಿಕ ಆಯುಕ್ತರನ್ನ ನೇಮಕ ಮಾಡಲಾಗಿದೆ. ಅಲ್ಲಿಯೂ ಕೂಡ ಅರ್ಜಿ ಸಲ್ಲಿಸಿ ತಾವು ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿದೆ. ಅಲ್ಲಿ ತಮ್ಮ ಉಭಯತರನ್ನು ಕರೆಸಿ ವಾದ ವಿವಾದಗಳನ್ನು ಆಲಿಸಿ ಆ ಹಂತದಲ್ಲಿ ಸಮಸ್ಯೆಯನ್ನು ಬಗೆಹರಿಸುವುದಕ್ಕೆ ಪ್ರಯತ್ನ ಪಡಲಾಗುತ್ತೆ. ಒಂದು ವೇಳೆ ಆ ಸಮಸ್ಯೆಯಲ್ಲಿ ಬಗೆಹರಿಯದ ಪಕ್ಷದಲ್ಲಿ ಆ ಉಭಯತರನ್ನು ಕೂಡ ತಮ್ಮ ತಮ್ಮ ನಿಲುವಿಗೆ ಬದ್ಧರಾದಂಥ ಪಕ್ಷದಲ್ಲಿ ತಮ್ಮ ಆ ವಿವಾದವನ್ನು ಸರ್ಕಾರದ ಮುಖಾಂತರ ಸಂಬಂಧಿಸಿದ ಕಾರ್ಮಿಕ ನ್ಯಾಯಾಲಯ ಅಥವಾ ಔದ್ಯಮಿಕ ನ್ಯಾಯಾಲಯಕ್ಕೆ ಕಳಿಸಿ ಅಲ್ಲಿ ತೀರ್ಪನ್ನು ಕೂಡ ಕೊಡಿಸಲಾಗುತ್ತದೆ. ಇದು ಅಲ್ಲದೆ ಕನಿಷ್ಠ ವೇತನ ಕಾಯ್ದೆ ಎಂಬುದು ತಮಗೆಲ್ಲರೂ ಗೊತ್ತಿರೋ ವಿಷಯನೇ. ಪ್ರತಿ ವರ್ಷವೂ ಕೂಡ ಏಪ್ರಿಲ್ನಲ್ಲಿ ಕನಿಷ್ಠ ವೇತನವನ್ನು ನಿಗದಿಪಡಿಸಲಾಗುತ್ತದೆ. ಮೂಲ ವೇತನ ಮತ್ತು ವಿ ಡಿ ಎ ಇವು ಕೂಡ ಪ್ರತಿ ವರ್ಷ ಕಾರ್ಮಿಕ ವರ್ಗದ ಆಡಳಿತ ವರ್ಗದವರು ತಮಗೆ ಈಗಾಗಲೇ ಅನುಷ್ಠಾನಗೊಳಿಸುತ್ತಿದ್ದಾರೆ. ಒಂದು ವೇಳೆ ಕನಿಷ್ಠ ವೇತನ ಕೊಡದಂಥ ಪಕ್ಷದಲ್ಲೂ ಕೂಡ ನೀವು ಸಕ್ಷಮ ಪ್ರಾಧಿಕಾರದ ಮುಂದೆ ಅರ್ಜಿ ಸಲ್ಲಿಸಿ ಒಂದು ಪರಿಹಾರವನ್ನು ಕೊಡಿಸುವಂಥ ಕೆಲಸವನ್ನು ನಾವು ಮಾಡುತ್ತೇವೆ. ಹಾಗೆ ವೇತನ ಪಾವತಿ ಕಾಯ್ದೆ ಇದೆ. ಒಂದು ಪ್ರತಿ ವರ್ಷ ತಿಂಗಳು ಏಳನೇ ತಾರೀಕು ಅಥವಾ ಹತ್ತನೇ ತಾರೀಕು ಒಳಗಡೆ ನಿಮ್ಮ ವೇತನವನ್ನು ಪಾವತಿಸಬೇಕಾಗುತ್ತೆ ಆಡಳಿತ ವರ್ಗದವರು. ಆ ವೇತನವನ್ನು ಪಾವತಿಸೋದು ತಡವಾದಂಥ ಪಕ್ಷದಲ್ಲಿ ಆ ವೇತನ ಪಾವತಿ ಕಾಯ್ದೆಯಡಿ ಕೂಡ ನೀವು ಅರ್ಜಿ ಸಲ್ಲಿಸಿ ಪರಿಹಾರವನ್ನು ಕಂಡುಕೊಳ್ಳಬಹುದಾಗಿರ್ತದೆ. ಅದಾದ ಉಪಧನ ಪಾವತಿ ಕಾಯ್ದೆ, ಐದು ವರ್ಷ ಕಂಟಿನ್ಯೂ ನೀವು ಸರ್ವಿಸ್ ಮಾಡಿದಂಥ ಪಕ್ಷದಲ್ಲಿ ಆ ಉಪಧನ ಪಾವತಿ ಕೂಡ ತಮಗೆ ಒದಗಿಸಿಕೊಡಲಾಗುತ್ತೆ. ಮಹಿಳಾ ಕಾರ್ಮಿಕರಿದ್ದಲ್ಲಿ ತಮಗೆ ಹೆರಿಗೆ ರಜೆ ಸೌಲಭ್ಯನೂ ಕೂಡ ಒದಗಿಸೋದಕ್ಕೆ ಒಂದು ಹೆರಿಗೆ ಭತ್ಯೆ ಕಾಯ್ದೆ ಕೂಡ ಅನುಷ್ಠಾನಗೊಳಿಸಲಾಗುತ್ತಿದೆ. ಇನ್ನು ಗುತ್ತಿಗೆ ಕಾರ್ಮಿಕರ ಕೆಲಸ ನಿರ್ವಹಿಸಿದಲ್ಲಿ ಅವರು ಕೂಡ ರಕ್ಷಣೆಗಾಗಿ ಹಲವು ಹತ್ತು ಹಲವು ಸೌಲಭ್ಯಗಳನ್ನು ಒದಗಿಸಲಾಗಿದೆ. ತಮಗೂ ಕೂಡ ಏನಾದ್ರು ತೊಂದರೆಗಳು ಉಂಟಾದಲ್ಲಿ ನಮ್ಮ ಇಲಾಖೆಯನ್ನು ಸಂಪರ್ಕಿಸಿ ಪರಿಹಾರವನ್ನು ಕೂಡ ಕಂಡುಕೊಳ್ಳಬಹುದಾಗಿರುತ್ತದೆ. ಇದಲ್ಲದೆ ಇನ್ನೂ ಹಲವು ಕಾಯ್ದೆಗಳಿದೆ. ನಿಮಗೇನಾದ್ರು ತೊಂದರೆ ಉಂಟಾದಲ್ಲಿ ನಮ್ಮ ಸ್ಥಳೀಯ ಕಾರ್ಮಿಕ ಇಲಾಖೆಯನ್ನು ಸಂಪರ್ಕಿಸಿ ತಾವು ತಾವು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬಹುದಾಗಿ ಅಂತ ಹೇಳುತ್ತಾ ಈ ಎರಡು ಮಾತುಗಳನ್ನು ಅವಕಾಶ ಮಾಡಿಕೊಡುತ್ತೆ ವಂದಿಸುತ್ತಾ.
ಕಾನೂನು ಅನ್ನೋದು ಇದೊಂದು ಸಾಗರ ಇದ್ದಂಗೆ, ಇದನ್ನು ಎಲ್ಲನೂ ತಿಳ್ಕೊಳ್ಳೋಕ್ಕೆ ನಮ್ಮ ಕೈಲೂ ಸಾಧ್ಯ ಇಲ್ಲ. ಆ ರೀತಿ ಹಂಗಾಗಿ ನೀವು ದಿನನಿತ್ಯ ಎಷ್ಟು ಬೇಕೋ ನಮ್ಮ ಜೀವನವನ್ನು ಸುಗಮವಾಗಿ ನಿರ್ವಹಣೆ ಮಾಡೋದಕ್ಕೆ, ವ್ಯಾಜ್ಯಗಳಿಂದ ಮುಕ್ತವಾಗಿ ನಾವು ಜೀವನವನ್ನು ಮಾಡೋದಕ್ಕೆ ಎಷ್ಟು ಅವಶ್ಯಕ ಇದೆಯೋ ಅಷ್ಟನ್ನಾದರೂ ನೀವು ತಿಳ್ಕೊಳ್ಳೇಬೇಕಾಗಿರುತ್ತೆ. ಉದಾಹರಣೆಗೆ ಚಾಲನಾ ಪರವಾನಗಿ. ಪ್ರತಿಯೊಬ್ಬರೂ ಚಾಲನಾ ಪರವಾನಗಿ ಇಲ್ದೇ ವಾಹನವನ್ನು ಚಾಲನೆ ಮಾಡಬಾರ್ದು ಅಂತಿರುತ್ತೆ. ಆದರೂ ಕೂಡ ಕೆಲವರು ನನಗೆ ಗೊತ್ತಿಲ್ಲ ಅಂತೇಳಿ, ಕಾನೂನಲ್ಲಿ ಒಂದು ಪದ ಇದೆ, ignorance of law is no excuse ಅಂತ. ನನಗೆ ಕಾನೂನಿನ ತಿಳುವಳಿಕೆ ಇಲ್ಲ ಅಂತೇಳಿ ನಿಮಗೆ ಕ್ಷಮಾಪಣೆಗೆ ನೀವು ಅರ್ಹರಾಗೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ನೀವು ಸಾಮಾನ್ಯ ಜ್ಞಾನವನ್ನಾದರೂ ಇಟ್ಕೋಬೇಕಾಗುತ್ತೆ. ಜೊತೆಗೆ ನಿಮ್ಮ ವೆಹಿಕಲ್ಗೆ ಇನ್ಶೂರೆನ್ಸ್ ಮಾಡಿಸೋದಿರ್ಬೋದು. ಒಂದು ಸಣ್ಣ ಪ್ರೀಮಿಯಮ್ ನಿಮ್ಮ ಒಂದು ಎರಡು ದಿನದ ಖರ್ಚು ಒಂದು ಎರಡು ಸಾವಿರನೋ ಒಂದು ಸಾವಿರನೋ ಇರುತ್ತೆ. ಅದನ್ನು ನೀವು ಪ್ರತಿ ವರ್ಷ ತುಂಬಿದ್ರೆ ಅದರಿಂದ ಆಗ್ಬೋದಂತಹ ಅನಾಹುತಗಳನ್ನು ನೀವು ತಪ್ಪು ನ್ಯಾಯಾಲಯಗಳಲ್ಲಿ ನೋಡ್ತಾ ಇದ್ದೀವಿ. ಎಷ್ಟೋ ಅಪಘಾತ ಪ್ರಕರಣಗಳಲ್ಲಿ ಇನ್ಶೂರೆನ್ಸೇ ಇರೋದಿಲ್ಲ. ಆ ರೀತಿ ಆದಾಗ ಏನಾಗುತ್ತೆ, ಮಾಲೀಕರು ನೊಂದಂಥ ವ್ಯಕ್ತಿಗೆ ಅಥವಾ ಮೃತಪಟ್ಟ ಪಟ್ಟಂಥ ವ್ಯಕ್ತಿಗೆ ಕಾಂಪನ್ಸೇಷನ್ ತುಂಬಿಕೊಡ್ಬೇಕಾಗತ್ತೆ. ಅಂಥ ಸಂದರ್ಭಗಳಲ್ಲಿ ಮನಮಟ್ಟ ಮಾರಿ ಕಟ್ಟಿರೋಂಥ ನಿದರ್ಶನಗಳು ಕೂಡ ನಾವು ದಿನನಿತ್ಯ ನೋಡ್ತಾ ಇದ್ದೇವೆ. ಅಂಥ ಒಂದು ಅನಾಹುತಗಳನ್ನು ತಪ್ಪಿಸ್ಬೇಕು ಅಂತಂದರೆ ನೀವು ಪ್ರತಿ ವರ್ಷ ಪ್ರೀಮಿಯಮ್ನ ತುಂಬಬೇಕಾಗುತ್ತೆ. ಜೊತೆಗೆ ಹೆಲ್ಮೆಟ್ ಧರಿಸೋದಿರ್ಬೋದು. ಇವತ್ತೇನಾಗಿದೆ, ಇವತ್ತು ನಮ್ಮ ಯುವ ಜನಾಂಗದಲ್ಲಿ ಹೆಲ್ಮೆಟ್ ಧರಿಸೋದು ಒಂಥರ ಅವ್ರಿಗೆ ಅವಮಾನ ಅನ್ನೋ ರೀತಿಯಾಗಿದೆ. ನಾನು ಹೇರ್ ಸ್ಟೈಲ್ ಹಾಳಾಗುತ್ತೆ, ನಾನು ಲುಕ್ ಹಾಳಾಗುತ್ತೆ ಅಂಥೇಳಿ. ನಮ್ಮ ಜೀವ ಇದ್ದರೆ ನಮ್ಮ ಹೇರ್ ಸ್ಟೈಲ್ ಇರ್ಬೋದು, ನಮ್ಮ ಸುಂದರ ಇರ್ಬೋದು, ಎಲ್ಲ ಇರಬೇಕಾದ್ರೆ ಜೀವನೇ ಹೋದ್ಮೇಲೆ ನೀವು ಹೇರ್ ಸ್ಟೈಲ್ ಕಡ್ಕಡೆ ಮಾಡ್ತೀರಾ. ಹಂಗಾಗಿ ಯಾರೇ ವೆಹಿಕಲ್ ಚಾಲನೆ ಮಾಡ್ಬೇಕಾದ್ರೂ ಕೂಡ ತಪ್ಪದೆ ನೀವು ಹೆಲ್ಮೆಟನ್ನು ಧರಿಸ್ಬೇಕು ಅಂತೇಳಿ ಎಲ್ಲರಿಗೂ ಮತ್ತೊಮ್ಮೆ ನಾನು ಕಾರ್ಮಿಕ ದಿನಾಚರಣೆ ಶುಭಾಶಯವನ್ನು ಕೋರ್ತಾ ನನ್ನ ಎರಡು ಮಾತುಗಳನ್ನು.
ಲೋಕಾಯುಕ್ತ ಕಾಯ್ದೆ ಅಡಿಯಲ್ಲಿ ಈ ಲೋಕಾಯುಕ್ತ ಸಂಸ್ಥೆನ ಬ ಕರ್ನಾಟಕ ರಾಜ್ಯದಲ್ಲಿ ಜಾರಿಗೆ ತಂದಿರುತ್ತೆ. ಈ ಲೋಕಾಯುಕ್ತ ಸಂಸ್ಥೆನ ಜ ಸ್ಥಾಪಿಸುವ ಉದ್ದೇಶ ಸಾರ್ವಜನಿಕ ಆಡಳಿತದಲ್ಲಿ ಪಾರದರ್ಶಕತೆಯನ್ನು ತರುವ ಉದ್ದೇಶ ಆಗುತ್ತೆ. ಕಾರಣ ಏನಂದರೆ, ಸಾರ್ವಜನಿಕ ಆಡಳಿತ ಈ ಯಾವುದೇ ಸರ್ಕಾರಿ ಇಲಾಖೆ ಇರ್ಬೋದು ಮತ್ತು ರಾಜ್ಯ ಸರ್ಕಾರ ಇರ್ಬೋದು, ಇವರು ಪಾರದರ್ಶಕತೆಯಿಂದ ಕೆಲಸ ಮಾಡಿದಾಗ ಆ ರಾಜ್ಯ, ಆ ದೇಶ ಮತ್ತು ಉತ್ತಮವಾಗಿ ನಡ್ ನಡೆಸ್ಕೊಂಡು ಹೋಗೋಕ್ಕೆ ಅದು ಉತ್ತಮವಾಗುತ್ತೆ. ಆದರೆ ನಾವೆಲ್ಲೆಲ್ಲಿ ನೋಡ್ತೀವಿ, ಭ್ರಷ್ಟಾಚಾರ ಅನ್ನೋದು ಇವತ್ತು ಇಡೀ ದೇಶದಲ್ಲಿ, ರಾಜ್ಯದಲ್ಲಿ ಎಲ್ಲ ಕಡೆ ತುಂಬಿ ತುಳುಕ್ತಾ ಇದೆ. ಅಂಥ ವಿಷಯದಲ್ಲಿ ಅದನ್ನು ತಡೆಗಟ್ಟುವ ಉದ್ದೇಶದಿಂದ ಈ ಲೋಕಾಯುಕ್ತ ಸಂಸ್ಥೆನ ಕರ್ನಾಟಕ ರಾಜ್ಯದಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಜಾರಿಗೆ ತಂದರು. ಆದರೆ ಲೋಕಾಯುಕ್ತರು, ಲೋಕಾಯುಕ್ತ, ಉಪ ಉಪ ಉಪಲೋಕಾಯುಕ್ತ ಅಂತ ಇಬ್ಬರು ಇರ್ತಾರೆ.
ಯಾವುದೇ ಒಂದು ಈ ಲೋಕಾಯುಕ್ತರು ಯಾವುದೇ ಒಂದು ಸರ್ವೋಚ್ಚ ನ್ಯಾಯಾಲಯದಲ್ಲಿ, ಅಂದರೆ ಭಾರತ ಸುಪ್ರೀಂ ಸುಪ್ರೀಂ ಕೋರ್ಟ್ ಏನಂತೀವಿ, ಸುಪ್ರೀಂ ಕೋರ್ಟಲ್ಲಾಗಿರ್ಬೋದು, ಅದು ಕರ್ನಾಟಕ ಅಥವಾ ಇತರ ರಾಜ್ಯಗಳ ಉಚ್ಚ ನ್ಯಾಯಾಲಯದಲ್ಲಿ ಕನಿಷ್ಠ ಐದು ವರ್ಷ ಕೆಲಸ ಮಾಡಿರುವಂತಹ ವ್ಯಕ್ತಿಗಳನ್ನು ಲೋಕಾಯುಕ್ತರಾಗಿ ನೇಮಕ ಮಾಡ್ತಾರೆ. ಮಾತ್ರ ಇನ್ನೊಬ್ಬರು ಉಪ ಉಪ ಲೋಕಾಯುಕ್ತ ಲೋಕಾಯುಕ್ತರು ಅಂತ ಇರ್ತಾರೆ. ಈ ಲೋಕಾಯುಕ್ತರು ಇವರ ಅಂಡರ್ಲಿ ಬರೋಂಥವ್ರು ರಾಜ್ಯದ ಮುಖ್ಯಮಂತ್ರಿಗಳು, ಮಂತ್ರಿಗಳು, ಎಮ್ ಎಲ್ ಎಗಳು ಮತ್ತು ಸರ್ಕಾರದ ಇತರೆ ಸಂಸ್ಥೆಗಳು. ಮಿನಿಮಮ್ ಎಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚು ಸಂಬಳ ತೆಗೆದುಕೊಳ್ಳುವಂತಹ ಸಾರ್ವಜನಿಕ ಅಧಿಕಾರಿಗಳು, ಇವ್ರ ಮೇಲೆ ತನಿಖೆ ನಡೆಸೋದಾಗ್ಬಿಡು ತನಿಖೆ ನಡೆಸೋದಾಗ ಆಗಿ ಆಗಿರ್ಬೋದು ಮತ್ತು ಅವ್ರ ಮೇಲೆ ದೂರು ತಗೊಳ್ಳೋದಾಗ್ಬೋದು ತೆಗೆದಾಗ್ಬೋದು ಮತ್ತು ಅವ್ರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ಳುವಂತಹ ಅಧಿಕಾರಿಗಳನ್ನ ಹೊಂದಿರ್ತಾರೆ. ಮತ್ತು ಉಪಲೋಕ ಉಪಲೋಕಾಯುಕ್ತರು ಅಂತ ಏನಿರ್ತಾರೆ, ಇತರೆ ಸಾರ್ವಜನಿಕ ಸಂಸ್ಥೆಯಲ್ಲಿ, ಸಾರ್ವಜನಿಕ ಇಲಾಖೆಯಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ, ಅವರಿಂದ ಲೋಪದೋಷ ಉಂಟಾದಾಗ, ಭ್ರಷ್ಟಾಚಾರ ಉಂಟಾದಾಗ ಅವ್ರ ಮೇಲೆ ಯಾರೇ ಒಬ್ಬ ಸಾರ್ವಜನಿಕರು ಅವ್ರ ಮೇಲೆ ನೇರವಾಗಿ ದೂರನ್ನ ಸಲ್ಲಿಸ್ಬೋದು. ನಿಮ್ಗೆ ಯಾವ ಅಧಿಕಾರಿಯಿಂದ ಅವ್ರಿಗೆ ತೊ ನಿಮಗೆ ನಿಮ್ಮ ಕೆಲಸಕ್ಕೆ ತೊಂದರೆ ಆಗುತ್ತೆ ಮತ್ತು ನಿಮ್ಗೆ ಕುಂದುಕೊರತೆ ಉಂಟಾಗಿರುತ್ತೆ, ಅವರು ನಿಮಗೆ ಯಾವ್ದಾದ್ರು ರೀತಿ ಭ್ರಷ್ಟಾಚಾರದಲ್ಲಿ ಭ್ರಷ್ಟಾಚಾರ ಅಲ್ಲಿಂದ ಭ್ರಷ್ಟಾಚಾರವನ್ನು ಮಾಡ್ಬೋದು ಅಂಥ ವಿಷಯದಲ್ಲಿ ಆ ಅಧಿಕಾರಿಗಳು ಅವ್ರು ಯಾವ ಹುದ್ದೆ ಇದ್ದಾರೆ ಮತ್ತು ಅವ್ರ ಹೆಸರು, ವಿಳಾಸ ಮತ್ತು ಇಮೇಲ್ I D ಅದನ್ನು ಕೊಡೋದ್ರ ಮುಖಾಂತರ ಲೋಕಾಯುಕ್ತದಲ್ಲಿ ದೂರನ್ನ ಸಲ್ಲಿಸ್ಬೋದು. ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಲೋಕಾಯುಕ್ತ ಸಂಸ್ಥೆ ಇರುತ್ತದೆ. ಆ ಆ ಆ ಲೋಕಾಯುಕ್ತ ಒಂದು ಕಚೇರಿ ಇರುತ್ತೆ ಪ್ರತಿಯೊಂದು ಜಿಲ್ಲೆಯಲ್ಲೂ, ಅಲ್ಲಿ ನೀವು ನೇರವಾಗಿ ದೂರು ಸಲ್ಲಿಸ್ಬೋದು. ಮತ್ತು ಇದೇ ಲೋಕಾಯುಕ್ತರ ಅಂಡರಲ್ಲಿ ಭ್ರಷ್ಟಾಚಾರ ತಡೆ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟು ಅಂತ ಜಾರಿಗೆ ಬರುತ್ತೆ. ಪ್ರತಿಯೊಂದು ಲೋಕಾಯುಕ್ತ ಕಚೇರಿಯಲ್ಲೂ ಕೂಡ ಲೋಕಾಯುಕ್ತ ಪೊಲೀಸ್ ಅಂತ ಇರ್ತಾರೆ, ಅಲ್ಲಿ ನೀವು ಕೂಡ ದೂರನ್ನು ಸಲ್ಲಿಸ್ಬೋದು. ಸೊ ಈ ರೀತಿ ಲೋಕಾಯುಕ್ತ ಎಷ್ಟು ಪವರ್ಫುಲ್ ಅಂತಂದರೆ, ಇದು ಸರ್ಕಾರದ ಅಡಿಯಲ್ಲಿ ಬಂದರೂ ಕೂಡ ಅದು ಒಂದು ಸ್ವಾಯತ್ತ ಸಂಸ್ಥೆಯಾಗಿದೆ. ಅದರ ಪವರ್ ಎಷ್ಟಿದೆ ಅಂತಂದರೆ ನೀವು ತಿಳ್ಕೊಬೋದು. ಕಳೆದ ಒಂದು ಹತ್ತು ವರ್ಷದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಅವರು ಕೂಡ ನ್ಯಾಯಾಲಯದ ನ್ಯಾಯದ ಈ ಲೋಕಾಯುಕ್ತ ಸಂಸ್ಥೆಯಲ್ಲಿ ಬಲೆಗೆ ಸಿಕ್ಕಿ ಅವರು ಜೈಲಿನ ಶಿಕ್ಷೆನ ಅನುಭವಿಸಿರೋದನ್ನ ನೀವು ನೋಡಿರ್ಬೋದು. ಸೊ ಇದ್ರ ಬಗ್ಗೆ ನೀವು ಇನ್ನಷ್ಟು ಹೆಚ್ಚಾಗಿ ತಿಳ್ಕೊಂಡಷ್ಟು ನಿಮ್ಮ ನೆರೆಯವರಿಗೆ ನೆರೆಯವರಿಗಿರ್ಬೋದು, ನಿಮಗಿರ್ಬೋದು, ಯಾವುದೇ ರೀತಿ ತೊಂದರೆ ಉಂಟಾದಾಗ ಇದರಲ್ಲಿ ನೀವು ನಾಲೆಡ್ಜನ್ನು ನಾಲೆಡ್ಜ್ ತಿಳುವಳಿಕೆ ಹೊಂದಿದ್ರೆ ನೀವು ಆ ಭ್ರಷ್ಟಾಚಾರ ತಡೆ ಇದರಲ್ಲಿ ನೀವು ಕೂಡ ಪ್ರ- ಪ್ರಮುಖ ಪಾತ್ರ ವಹಿಸ್ಬೋದು.
ಆ ಕೇಸಲ್ಲಿ ನಿಮ್ಮ ಮೇಲೆ ಡ್ರಿಂಕ್ ಆ್ಯಂಡ್ ಡ್ರೈವ್ ಕೇಸ್ ಏನಾದ್ರು ಲಾಡ್ಜ್ ಆಯಿತು ಅಂತ ಅಂದರೆ ಹತ್ತು ಸಾವಿರ ರೂಪಾಯಿ ದಂಡ ಬೀಳುತ್ತೆ. ದಯವಿಟ್ಟು ತಮ್ಮ ಅಭ್ಯಾಸಗಳಿದ್ದರೆ, ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಇಷ್ಟೇ ನಾನು, ಅಭ್ಯಾಸಗಳಿದ್ದರೆ ಮನೇಲಿ ಇಟ್ಕೊಳ್ಳಿ, ಕುಡ್ದ್ಬಿಟ್ಟು ಗಾಡಿ ಎತ್ತಬೇಡಿ. ಒಂದು ವೇಳೆ ಗಾಡಿ ಎತ್ತು ಏನಾದ್ರು ಹೆಚ್ಚು ಕಮ್ಮಿ ಆಯಿತು ಅಂದರೆ ತಮ್ಮ ಪ್ರಾಣಕ್ಕೂ ಅಪಾಯ, ಎದುರು ಬರೋ ಪ್ರಾಣಕ್ಕೂ ಅಪಾಯ. ಆಗಾದಂಥ ಟೈಮಲ್ಲಿ ಏನಾಗುತ್ತೆ ಗೊತ್ತಾ, ಒಂದು ಮನೆ ಆಧಾರ ಸ್ತಂಭನೇ ಉರುಳು ಬೀಳ್ಬೋದಲ್ವ. ಯಾವ ಒಂದು ಒಬ್ಬ ವ್ಯಕ್ತಿ ಸತ್ತಂಥ ಟೈಮಲ್ಲಿ ಆಗುವಂಥ ಲಾಸ್ನ ನಾವು ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ಭರ್ಸೋಕ್ಕಾಗಲ್ಲ. ಅದು ಅದಕ್ಕೆ ಈಗ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಇಲ್ಲಿ, ಒಂದು ವೇಳೆ ಅಭ್ಯಾಸಗಳಿತ್ತು ಅಂದರೆ ಮನೇಲಿ ಇಟ್ಕೊಳ್ಳಿ, ದಯವಿಟ್ಟು ಯಾರೂ ಕುಡಿದು ಗಾಡಿ ಎತ್ತಬೇಡಿ ಪ್ಲೀಸ್, ಆಯಿತಾ?